ಶ್ರೀಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಯನ್ನಾಮ ಸ್ಮರಣಾದೇವ ಪಲಾಯಂತೆ ಚ ವಾದಿನಃ ಶೌರ್ಯೋದಾರ್ಯ ಗುಣೈಃ ಪೂರ್ಣಃ satyadhyana ಗುರುಂ ಭಜೇ. ಆರೂಢ ಸಹಸಾ ಯತೀಂದ್ರ ಪದವೀಂ ಗತ್ವಾ ಚ ವಾರಾಣಸೀಂ ತತ್ರತ್ಯಾನ್ ಕುಮತ ಪ್ರಚಾರ ನಿರತಾನ್ ಅದ್ವೈತ ದಿಗ್ಧಂತಿನಃ ಪ್ರೌಢಾರ್ಥೈರಚನೈವ ಯುಕ್ತಯೈ ಸಂಭೀಷಯನ್ ಮೋದಯನ್ satyadhyana ಸುಕೇಸರಿ ವಿಜಯತೆ ಪಾದಾಶ್ರಿತ ಶ್ರೀಪತೇಹೇ. ಮಹಾಜ್ಞಾನಿಗಳಾಗಿರುವಂತಹ ಸತ್ಯಧ್ಯಾನತೀರ್ಥರ ಚರಿತ್ರೆಯನ್ನ ನಾವು ತಿಳಿತಾ ಇದ್ದೇವೆ. ಸತ್ಯಧ್ಯಾನತೀರ್ಥರು ತಿರುಚಾನೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಒಂದು ಪ್ರತಿ ಒಬ್ಬ ಶಿಷ್ಯ ತೆಗೆದುಕೊಂಡು ಓಡೋಡ್ಕೊಂಡು ಬರ್ತಾನೆ. ಬಂದಂತಹ ಸಂದರ್ಭದಲ್ಲಿ ಇನ್ನೇನು ಸ್ನಾನ ಆಗಬೇಕು, ಒಂದ್ಸರಿ ಸ್ನಾನ ಆಗಿದೆ, ತಂದು ಕೊಡ್ತಾನೆ. ಚಂದ್ರಿಕಾ ಖಂಡನ ಅನ್ನುವಂತಹ ಪುಸ್ತಕ ರಾಮಸುಬ್ಬ ಶಾಸ್ತ್ರಿಗಳು ಬರೆದಿರುವಂಥದ್ದು, ಹೇಳದೆ ಕೇಳದೆ ಪಬ್ಲಿಷ್ ಅನ್ನು ಮಾಡಿಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಸ್ವಾಮಿಗಳು ಆ ಪ್ರತಿಯನ್ನ ತೆಗೆದುಕೊಂಡ್ರು, ಸೀದಾ ಆ ಕೋಣೆಯಲ್ಲಿ ಒಳಗೆ ಹೋದ್ರು, ಬಾಗಿಲು ಹಾಕೊಂಡ್ರು. ಎಷ್ಟೊತ್ತಾದ್ರೂ ಬಾಗಿಲು ತೆಗಿತಾ ಇಲ್ಲ. ರಾಮದೇವರ ಪೂಜೆ ಆಗಬೇಕು, ತೀರ್ಥ ಆಗಬೇಕು, ಯಾರೂ ಮಾತಾಡೋ ಧೈರ್ಯ ಇಲ್ಲ. ದಿವಾನ್ರನ್ನ ಕಳಿಸಿದ್ರು, ಸ್ವಾಮಿ ಹೊತ್ತಾಗಿದೆ, ತಿರುಚಾನೂರು ಭಾರಿ ಸಿಕ್ಕಾಪಟ್ಟೆ ಬಿಸಿಲು, ದಯವಿಟ್ಟು ಹೋಗಿ ಹೇಳಿ ಅಂತ ಕೇಳಿದಾಗ ಸ್ವಲ್ಪ ಹೊತ್ತಾದ ಮೇಲೆ ಹೇಳೋ ಧೈರ್ಯ ದಿವಾನ್ರಿಗೂ ಇಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಸ್ವಾಮಿಗಳೇ ಬಾ ಬಾಗಿಲು ತೆಗೆದ್ರಂತೆ. ತೆಗೆದ ಮೇಲೆ ಹೇಳಿದ್ರಂತೆ, ಮಧ್ವ ಮತದ ಗ್ರಂಥದ ಮೇಲೆ, ವ್ಯಾಸರಾಜರ ಗ್ರಂಥದ ಮೇಲೆ ಆಕ್ಷೇಪ ಬಂದಿದೆ ಅಂದ್ರೆ ನಮಗೆ ಸೂತಕ ಬಂದ ಹಾಗೆ. ಯದ್ಯಪಿ ಸ್ವಾಮಿಗಳಿಗೆ ಯಾವ ವೃದ್ಧಿ ಸೂತಕ ಯಾವುದು ಅದು ಆಗೋದಿಲ್ಲ, ಶಾಸ್ತ್ರದ ವಿಧಿವಿಧಾನ ಇಲ್ಲ ಅವರಿಗೆ, ಎಲ್ಲವನ್ನ ಸರ್ವಸಂಗ ಪರಿತ್ಯಾಗಿ ಸನ್ಯಾಸಿ. ಆದರೆ ಸ್ವಾಮಿಗಳವರ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ, ಮಧ್ವಮತದ ಮೇಲೆ ಆಕ್ಷೇಪ ಬಂದಿದೆ ಅಂದ್ರೆ ಅದರ ಉತ್ತರ ಕೊಡದ ಹೊರತು ರಾಮದೇವರ ಪೂಜೆ ಮಾಡಬಾರದು. ಎಷ್ಟು ಅವರಿಗೆ ಸಿದ್ಧಾಂತದ ಮೇಲೆ ದೀಕ್ಷೆಯನ್ನ ನಾವು ಕಾಣ್ತಾ ಇದ್ದೀವಿ. ತಾವು ಬರೆದಿರುವಂತಹ ಚಂದ್ರಿಕಾ ಮಂಡನ ಅನ್ನುವಂತಹ ಗ್ರಂಥವನ್ನ ಪ್ರಾರಂಭದಲ್ಲಿ ಎಲ್ಲವನ್ನು ಬರೆದು ವಿದ್ವಾಂಸರನ್ನ ಕರೆಸಿ ವಾಕ್ಯಾರ್ಥವನ್ನ ಮಾಡಿಸಿ ಆ ಚಂದ್ರಿಕಾ ಮಂಡನೆಯನ್ನ ಖಂಡನೆಯನ್ನ ಖಂಡಿಸಿ ಚಂದ್ರಿಕಾ ಮಂಡನ ಮಾಡಿದಂತಹ ಅಪೂರ್ವವಾದ ವ್ಯಕ್ತಿತ್ವ ನಮ್ಮ ಸತ್ಯಧ್ಯಾನ ತೀರ್ಥರದು. ಇನ್ನು ಸತ್ಯಧ್ಯಾನ ತೀರ್ಥರ ಒಂದು ಸಂಚಾರವನ್ನ ಹೇಳೋದಾದ್ರೆ, ನಿನ್ನೆ ನಾವೆಲ್ಲ ನೋಡಿದ್ದೀವಿ. ಸಂಚಾರವನ್ನ ನೋಡೋದಾದ್ರೆ ಒಂದು ಬಹಳ ಮುಖ್ಯವಾದದ್ದು, ಸಂಚಾರದಲ್ಲಿ ಅನೇಕ ಊರುಗಳನ್ನ ಸಂಚಾರ ಮಾಡ್ತಾ ಬಂದಿದ್ದಾರೆ. ಒಂದ್ಸಾರಿ ಸತ್ತಿ ಅಂತ ಊರಿದೆ. ಸತ್ತಿಗೆ ಬಂದಿರುವಂತಹ ಸಂದರ್ಭದಲ್ಲಿ ಚಾತುರ್ಮಾಸ ಎಲ್ಲ ಮುಗೀತು. ಮುಗಿದ ಮೇಲೆ ಹೋಗುವಂತಹ ಸಂದರ್ಭದಲ್ಲಿ ಒಬ್ಬ ನಾಪಿತ ಕ್ಷೌರಿಕ, ಅವತ್ತು ಹುಣ್ಣಿಮೆ, ಪಟ್ಟಾಭಿಷೇಕ ಮಾಡಿಸ್ಕೊಳ್ಳಬೇಕು. ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ಹತ್ತಿದೆ. ಎಲ್ಲರೂ ಏ ಸ್ವಾಮಿಗಳಿಗೆ ರಕ್ತ ಬರ್ತಾ ಇದೆ ಅಂದ್ರೆ ಏನ್ ಹಂಗೆ ಜೋರ್ ಮಾಡೋದೇನೋ, ಕೂಗಾಡೋದೇನೋ, ಏ ನೀನ್ ನೋಡ್ಲಿಲ್ಲೇನೋ ಅಂತ ಎಲ್ಲರೂ ಅವನಿಗೆ ಬೈದಿದ್ದಾರೆ. ಸ್ವಾಮಿಗಳೇನು ಮಾತು ಖಬರ್ದಾರ್ ಅಂದ್ರಂತೆ, ಯಾರು ಏನು ಮಾತಾಡತಕ್ಕದ್ದಲ್ಲ. ಆಯ್ತು, ಅವನಿಗೆ ದುಡ್ಡು ಕೊಟ್ರು, ಅವನು ಹೋಗ್ಬಿಟ್ಟ. ಅವನು ಹೋದ ಮೇಲೆ ಇವರೆಲ್ಲ ಪೂಜಾ ಸಂಸ್ಥಾ ಎಲ್ಲ ಪೂಜಾ ಆಗಿತ್ತು, ಎಲ್ಲ ಪಾಠ ಪ್ರವಚನ ಎಲ್ಲ ಮುಗಿಸ್ಕೊಂಡು ಸುಮಾರು ದಿವಸ ಅಲ್ಲಿದ್ರು. ಅದಾದ ಮೇಲೂ ಅದಾದ ಮೇಲೆ ಮುಂದೆ ಊರಿಗೆ ಹೊರಟಂತಹ ಸಂದರ್ಭದಲ್ಲಿ ಮೇಣೆಯಲ್ಲಿ ಸಂಚಾರ, ಅವನನ್ನ ಕರಿ ಅಂದ್ರು. ಸ್ವಾಮಿಗಳು ಕರಿ ಅಂತ ಅಂದಿದ್ದಾರೆ ಅಂದ್ರೆ ಅವನು ಅನ್ಕೊಂಡ, ಇವತ್ ನನ್ ಶ್ರಾದ್ದ ಆಗ್ತದೆ, ಅವತ್ ಹಂಗೆ ಬಿಟ್ಟು ಕಳ್ಸಿದ್ದಾರೆ, ಏನೋ ಹೊಡಿಲಿಲ್ಲ ಬಡಿಲಿಲ್ಲ, ಇವತ್ತೇನೋ ಮಾಡ್ತಾರೆ ಅಂತ ಅನ್ಕೊಂಡಿದ್ದ. ದೂರದಲ್ಲಿ ನಿಂತು ಕೈ ಮುಗುದ. ದಿವಾನ್ರನ್ನ ಕರೆದು ಸ್ವಾಮಿಗಳು ನೋಡಿ, ಎಷ್ಟು ಅವರ ಒಂದು ಔದಾರ್ಯ ಅಂದ್ರೆ, ಎರಡು ಅವನು ಆ ಕ್ಷೌರ ಮಾಡೋ ಸಂದರ್ಭದಲ್ಲಿ ಕೇಳಿದ್ರು ಅವನಿಗೆ, ನೀ ಯಾರು, ನೀ ಎಲ್ಲಿರ್ತೀಯ, ಏನ್ ಮಾಡ್ತೀಯಾ? ಇಲ್ರಿ, ನಾ ಕ್ಷೌರ ಅಷ್ಟೇ ಮಾಡ್ತೀನಿ, ನನ್ನ ಹತ್ರ ಏನೂ ಇಲ್ಲ, ನಾ ಬಹಳ ಬಡವಿದ್ದೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದ. ಆ ರಕ್ತ ಬರೆಸಿದ್ದ ಆ ನೋವಾಗಿತ್ತು ಅನ್ನೋದು ನೆನಪಿಟ್ಟುಕೊಳ್ಳಿಲ್ಲ, ಅವನು ಬಡವ ಇದ್ದಾನೆ ಅನ್ನೋದು ನೆನಪಿಟ್ಟುಕೊಂಡ್ರು. ನೆನಪಿಟ್ಟುಕೊಂಡು ಆ ದಿವಾನ್ರನ್ನ ಕರೆದು ಎರಡು ಎಕರೆ ಇವನ ಹೆಸರಿಗೆ ಹೊಲ ಮಾಡಿಕೊಡು, ಜಾಗ ಹೇಳಿದ್ರಂತೆ, ಇಂಥ ಎಕರೆ ಹೊಲ ಅವನಿಗೆ ಮಾಡಿಕೊಡು. ಎಷ್ಟು ಅವರ ಆ ನಾಪಿತ ಮೇಲೆ ನಾಪಿತನ ಮೇಲೆ ಎಷ್ಟು ಅವನಿಗೆ ವಿಶೇಷವಾದ ಪ್ರೀತಿಯನ್ನು ತೋರಿಸಿದಂಥವರು ಸತ್ಯಧ್ಯಾನ ತೀರ್ಥರು. ಆಮೇಲೆ ಒಂದು ಸಂದರ್ಭದಲ್ಲಿ ಆ ಒಂದು ಊರಿಗೆ ಹೋಗಿದ್ದಾರೆ. ಹೋದಂತಹ ಸಂದರ್ಭದಲ್ಲಿ ಚೈತ್ರ ಮಾಸ, ವಿಶೇಷವಾಗಿ ನಮಗೆಲ್ಲ ಗೊತ್ತಿರೋ ಹಾಗೆ ಮಾವಿನ ಹಣ್ಣಿನ ಸ್ವೀಕರಣೆಯನ್ನ ಮಾಡ್ತಾರೆ.
ಸ್ವೀಕರಣೆ ಮಾಡಿದ್ರು, ರಾಮದೇವರಿಗೆ ನೈವೇದ್ಯ ಆಯ್ತು. ಊಟ ಊಟ ಎಲ್ಲ ಮುಗಿದ ಮೇಲೆ ಮಧ್ಯಾಹ್ನ ಪಾಠ ಪಾಠ ನಡೆಯೋ ಸಂದರ್ಭದಲ್ಲಿ ಸ್ವಾಮಿಗಳು ಕೇಳಿದ್ರಂತೆ ಶಿಷ್ಯಂದ್ರಿಗೆಲ್ಲರಿಗೂ, ಮತ್ತೆ ಸ್ವೀಕರಣೆ ಹೆಂಗಿತ್ತು ಸ್ವೀಕರಣೆ ಹೆಂಗಿತ್ತು ಒಬ್ರು ಮುಖ ಒಬ್ರು ನೋಡ್ಕೊಳ್ಳಿಕ್ ಪ್ರಾರಂಭ ಮಾಡಿದ್ರು. ಸ್ವೀಕರಣೆನ ಎಲ್ಲಿ ಹಾಕೇ ಇಲ್ಲಲ್ಲ, ಯಾಕೆ ಸ್ವಾಮಿಗಳು ಹಿಂಗೆ ಯಾಕೆ ಕೇಳಲಿಕತ್ತಾರೆ ಸ್ವೀಕರಣೆ ಅಂತಂತಾರಲ್ಲ. ಸ್ವಾಮಿಗಳಿಗೆ ತಕ್ಷಣ ಅರ್ಥ ಆಯ್ತು, ಓಹೋ, ಮಾವಿನ ಹಣ್ಣಿನ ಸ್ವೀಕರಣೆಯನ್ನ ಚಿಕ್ಕ ನೈವೇದ್ಯಕ್ಕೆ ಮಾತ್ರ ಮಾಡಿದ್ದಾರೆ, ಪಂಡಿತರಿಗೆ ಹಾಕಿಲ್ಲ, ವಿದ್ಯಾರ್ಥಿಗಳಿಗೆ ವಿದ್ವಾಂಸರಿಗೆ ಹಾಕಿಲ್ಲ, ಲೌಕಿಕರಿಗೆ ಹಾಕಿಲ್ಲ. ಕೋಪ ಬಂದ್ಬಿಡ್ತು ಸ್ವಾಮಿಗಳಿಗೆ, ವಿದ್ಯಾರ್ಥಿಗಳಿಗೆ ವಿದ್ವಾಂಸರಿಗೆ ಹಾಕದೇ ಇರೋದನ್ನ ನನಗೆ ಹೆಂಗ್ ಮಾಡಿ ಹಾಕಿದ್ರಿ ನೀವು? ಅವಾಗ ಏನು ಮಾತಾಡ್ಲಿಲ್ಲ ಅಂತೆ, ಸುಮ್ಮನೆ ಆಗ್ಬಿಟ್ರು. ಮರುದಿವಸ ಒಂದು ಕೊಡ ನೀರು ಎಲ್ಲ ಶಿಷ್ಯರನ್ನ ಕರ್ಕೊಂಡು ಹೋದ್ರು. ಮಾವಿನ ಹಣ್ಣಿನ ಅಂಗಡಿ ಮುಂದೆ ನಿಲ್ಸಿದ್ರು. ಹತ್ತು ಹಣ್ಣು ಕೊಡ್ಲಾ, ನೂರ್ ಹಣ್ಣು ಕೊಡ್ಲಾ, ಸಾವಿರ ಹಣ್ಣು ಕೊಡ್ಲಾ ಅಂತ ಕೇಳೋದಿಲ್ಲೇ ಇಲ್ಲ. ಇಡೀ ಅಂಗಡಿನೇ ಎಷ್ಟು ಕೊಡ್ತೀಯ ಹೇಳು, ಬೀಗ ಇಡು ಮುಂದೆ. ಇದು ನಮ್ಮ ಸತ್ಯಧ್ಯಾನ ತೀರ್ಥರ ಒಂದು ವೈಶಿಷ್ಟ್ಯತೆ. ಬೀಗ ಇಡು, ಬೀಗಕ್ಕೆ ಎಷ್ಟೇ ಅಂತ ಹೇಳು. ಎಲ್ಲ ಶಿಷ್ಯರನ್ನ ಕೂಡಿಸಿ ಎಲ್ಲ ಶಿಷ್ಯರಿಗೂ ಯಥೇಚ್ಛವಾಗಿ ಹಣ್ಣನ್ನು ತಿನ್ನಿಸಿ, ತಿಂದಾದ ಮೇಲೆ ತಮ್ಗೆ ತಗೊಂಡು ಕೊಡ ತಗೊಂಡು ಹೋಗಿದ್ರಲ್ಲ, ಆ ಕೊಡದಿಂದ ನೀರು ಹಾಕಿದ್ರಂತೆ. ಎಲ್ಲಾ ಶಿಷ್ಯರಿಗೂ ಆಶ್ಚರ್ಯ, ಸ್ವಾಮಿ ನಾವು ನಿಮಗ್ ಹಾಕಬೇಕು, ನೀವ್ಯಾಕೆ ನಮಗ್ ಹಾಕ್ತಾ ಇದ್ದೀರಿ ಅಂತ ಕೇಳಿದಾಗ ಸ್ವಾಮಿಗಳ ಔದಾರ್ಯ ನೋಡಿ, ಎಂತ ದೊಡ್ಡ ಗುಣ. ನಿನ್ನೆ ನಿಮ್ಮನ್ನ ಬಿಟ್ಟು ಸೀಕರಣೆ ತಿಂದಿದ್ದೀನಲ್ಲ, ಅದಕ್ಕಿದು ಪ್ರಾಯಶ್ಚಿತ್ತ ಅಂದ್ರಂತೆ. ಅಷ್ಟು ಔದಾರ್ಯ ಶಿಷ್ಯರ ಮೇಲೆ, ಅಷ್ಟು ಪ್ರೀತಿ ಪಾತ್ರರು. ಮಾವಿನ ಹರಣಿಯನ್ನ ಶೀಕರಣೆಯನ್ನ ಯಥೇಚ್ಛವಾಗಿ ತಿನ್ನಿಸಿದ್ದಾರೆ. ಇನ್ನು ಬಾಗಲಕೋಟೆಯ ಸಂದರ್ಭ, ಅಲ್ಲೇ ಹತ್ತಿರದಲ್ಲಿ ಬಿಜಾಪುರ ಅಂತ ಇದೆ, ದೊಡ್ಡದಾಗಿರುವಂತಹ ಪ್ರದೇಶ. ಬಿಜಾಪುರದ ಹತ್ತಿರ ವಿಶೇಷವಾಗಿ ಮಹಾಸಭಾರಾಧನೆ ಒಂಥರ ಕಾರ್ಯಕ್ರಮ ನಡೀತಾ ಇದೆ. ನಡೆಯುವಂತಹ ಸಂದರ್ಭದಲ್ಲಿ ವಕೀಲರ ಮನೆಯಲ್ಲಿ ಬಿಡಾರ, ಉತ್ತರಾದಿ ಮಠದ ಮನೆ ಅಂತಂದ್ರೆ ಯಾವುದು, ಶಿಷ್ಯರ ಮನೆನೇ ಮಠ. ಬೀಡು ಬಿಟ್ಟಿದ್ದಾರೆ. ರಾತ್ರಿ ಸಮಯ, ಜೋರಾಗಿ ಮಳೆ ಬರ್ತಾ ಇದೆ. ಹನ್ನೊಂದು ಗಂಟೆಯ ಸಮಯ ರಾತ್ರಿ. ಮೇಲ್ಗಡೆ ಭಾಗದಲ್ಲಿ ಮನೆಯ ಮೇಲಿನ ಕೋಣೆಯಲ್ಲಿ ಸ್ವಾಮಿಗಳವರು ಅಧ್ಯಯನವನ್ನು ಮಾಡ್ತಾ ಕೂತಿದ್ದಾರೆ. ಕೆಳಗಡೆ ವಕೀಲರು, ಅವರೇ ಮನೆಯ ಯಜಮಾನರು, ಅವರು ತಮ್ಮ ಕೋರ್ಟಿಗೆ ಹೋಗಬೇಕಾದ್ರೆ ನಾಳೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ದಾವೆ ಪತ್ರಗಳನ್ನ. ಒಂದು ಕುಟುಂಬ ಬಂದಿದೆ, ಆ ತಂದೆ ತಾಯಿ, ಗಂಡ ಹೆಂಡತಿ, ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದಾರೆ, ಒಂದ್ ಎಂಟತ್ತು ಜನ. ಬಂದಂತಹ ಸಂದರ್ಭದಲ್ಲಿ ಸ್ವಾಮಿ ಮತ್ತೆ ನಾವು ಇಂತಹ ತ್ರಿಕೂಟ ತ್ರಿಕೂಟ ಅಂತ ಒಂದು ಊರಿದೆ, ಅಲ್ಲಿಂದ ಬಂದಿರುವಂಥವ್ರು ನಾವು, ನಾವೆಲ್ಲ ದೊಡ್ಡವರು, ನಾವ್ ಹೇಗೋ ತಡ್ಕೊಂತೀವಿ, ಆದ್ರೆ ಮತ್ತೆ ನಮ್ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದಾರೆ, ಅವ್ರಿಗೇನಾದ್ರೂ ಸ್ವಲ್ಪ ತಿನ್ನೋ ವ್ಯವಸ್ಥೆ, ಆಹಾರದ ವ್ಯವಸ್ಥೆ ಏನಾದ್ರು ಆಗ್ತದ, ರಾಮದೇವರ ಸನ್ನಿಧಾನ ಅಂತ ಬಂದಿದ್ದೀವಿ ಅಂತ ಕೇಳ್ಕೊಂಡಾಗ ವಕೀಲರು ಅಂದ್ರಂತೆ, ಇಲ್ಲ ಅಡಿಗೆ ಮಾಡೋರೆಲ್ಲ ಮಲಗುವ ಮಲಗ್ಬಿಟ್ಟಿದ್ದಾರೆ, ಹನ್ನೊಂದು ಗಂಟೆ ಆಗಿದೆ ರಾತ್ರಿ, ಈ ಸಂದರ್ಭದಲ್ಲಿ ಬಂದ್ರೆ ಹೇಗೆ, ಇದೇನು ಹೋಟೆಲ್ಲ, ಆ ಬೆಳಗ್ಗೆ ಬರ್ರಿ ಎಲ್ಲರಿಗೂ ಹಾಕ್ತೀವಿ ಅಂತ ಅಂದು ಕೂಡ್ಲೆ ಈ ಮಾತು ಮೇಲ್ ಕೂತಿರುವಂತಹ ಸತ್ಯಧ್ಯಾನ ತೀರ್ಥರ ಕಿವಿಗೆ ಬಿದ್ದಿರುವಂತದ್ದು. ಪುಸ್ತಕವನ್ನ ಮುಚ್ಚಿದ್ರು, ಕೆಳಗಡೆ ಬಂದ್ರು. ಸ್ವಾಮಿಗಳನ್ನ ನೋಡಿದ್ದೇ ತಡ ಎಲ್ಲ ಭಕ್ತರಿಗೆ ಅಷ್ಟು ಸಂತೋಷ, ಅಷ್ಟು ಆನಂದ ಆಗಿದೆ. ಎಲ್ಲರೂ ನಮಸ್ಕಾರ ಮಾಡಿದ್ದಾರೆ. ವಕೀಲರೇ ಏನೋ ಹೇಳಿದ್ರಲ್ಲ, ಇನ್ನೊಂದ್ಸಾರಿ ಹೇಳ್ರಿ ಅಂದ್ರ satyadhyana teertharu. ಇಲ್ ಸ್ವಾಮಿ ಎಲ್ಲ ಮಲಗ್ಬಿಟ್ಟಿದ್ದಾರೆ, ಹಾಗಾಗಿ ಹಿಂಗ್ ಹೇಳ್ದೆ ಅಂತ ಅಂದ್ರಂತೆ. ಅಂದು ಕೂಡ್ಲೆ satyadhyana teertharu ಒಂದು ಮಾತು ಹೇಳ್ತಾರಂತೆ, ಈ ಮಠ ಇದೆ ಅಲ್ಲ, ಇದು ನಂದು ಅಲ್ಲ ನಿಮ್ದು ಅಲ್ಲ, ರಾಮದೇವರು ಇಲ್ಲಿ ಸ್ಥಾಪಿತನಾಗಿರುವಂಥವನು, ರಾಮದೇವರದು ಇದು ಮಠ. ಹಸ್ತಿರುವಂತಹ ಜನರಿಗೆ ಯಾವತ್ತೂ ಹಾಗೆ ನಿರಾಶೆಯನ್ನು ಮಾಡಬೇಡಿ ಅಂತ ಹೇಳಿ ತಾವೇ ಹಿಂಭಾಗಕ್ಕೆ, ಮಠದ ಹಿಂಭಾಗಕ್ಕೆ ಹೋಗಿ ಅಲ್ಲಿರುವಂತಹ ಜಂತಿಗಳನ್ನ ಬಿಚ್ಚಿಸಿ, ಅಡಿಗೆಯವರನ್ನ ಎಬ್ಬಿಸಿ, ಮತ್ತೆ ಅನ್ನ ಹುಳಿಯನ್ನ ಮಾಡಿಸಿ, ಆ ಎಲ್ಲ ಬಂದಿರುವಂತಹ ಜನರಿಗೆ ಅಂಗಡಿ ಬಾಗಿಲು ಹಾಕ್ಬಿಟ್ಟಿದೆ, ಬಟ್ಟೆ ಬೇಕಲ್ಲ, ಆ ಬಟ್ಟೆಯನ್ನ ಅಂಗಡಿಯಿಂದ ತರಿಸಿ ಕೇಳದಷ್ಟು ಹಣವನ್ನ ಕೊಟ್ಟು ಆ ಎಲ್ಲರನ್ನ ಪೋಷಣೆ ಮಾಡಿದಂತಹ ತಾಯಿಯ ಅಂತಃಕರಣವನ್ನ ತೋರಿದಂತಹವರು ನಮ್ಮ satyadhyana teertharu. ಅನೇಕ ಉದಾಹರಣೆಗಳನ್ನ ಈ ರೀತಿಯಾಗಿ ನಾವು ಕಾಣಬಹುದು. ಆ ಸೀತೆ ಮನೆ ಅಂತ ಇದೆ, ಅಲ್ಲಿ ಹೋಗಿರೋರು ಗೊತ್ತಾಗತ್ತೆ. ಅಲ್ಲಿಂದ ಒಬ್ಬ ಸೊಸೆ ಬಂದಿದ್ದಾಳೆ, ಹೋಗಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ಏ ಇಲ್ಲ, ನಾ ರಾಮದೇವ್ರ ದರ್ಶನ ಮಾಡ್ಕೊಂಡು ಬಂದೇ ಬರ್ತೀನಿ ಅಂತ ಕೇಳಿ ಆ ಅತ್ತೆ ಮನೆಯನ್ನ ಒಪ್ಪಿಸಿ ಬಂದಿದ್ದಾಳೆ. ಎರಡು ಸೀರೆ ತಗೊಂಡ್ಬಂದಿದ್ದಾಳೆ, ಒಂದು ಉಟ್ಕೊಂಡಿದ್ದಾಳೆ. ನೂರಾರು ಸಾವಿರಾರು ಜನ ತೀರ್ಥದ ಗತ್ತಲದಲ್ಲಿ ಸೀರೆ ಎಲ್ಲೋ ಹೋಗಿರುವಂಥದ್ದು. ಊಟವನ್ನ ಕೂತ್ಲು, ಊಟ ಮಾಡಬೇಕು, ಅತ್ತೆಯ ಮುಖ ಅವಳ ಕಣ್ಣಿಗೆ ಎದುರಿಗೆ ಬಂದಿರುವಂಥದ್ದು. ಊಟ ಸೇರ್ತಾ ಇಲ್ಲ, ಹೇಗೆ ಊಟ ಮಾಡಬೇಕು, ಯಾಕೆ ಸೀರೆ ಕಳೆದಿದೆ ಅಲ್ಲ, ಹೋದ ಕೂಡಲೇ ಸೀರೆ ಎಲ್ಲಿ ಅಂತ ಕೇಳ್ತಾಳ ಅತ್ತೆ, ಎಲ್ಲಿ ತೋರಿಸೋದು? ಆ ಸಂದರ್ಭದಲ್ಲಿ ಸತ್ಯಧ್ಯಾನ ತೀರ್ಥರ ಕರುಣಾ ನೋಡ್ರಿ, ಎಲ್ಲರಿಗೆ ದಕ್ಷಿಣೆಯನ್ನು ಕೊಡ್ತಾ ಬರ್ತಾ ಇದ್ದಾರೆ. ಅಳೋದು ಕಾಣಿಸ್ತು ದೂರದಿಂದ. ಶಿಷ್ಯಂಗ್ ಹೇಳಿದ್ರು, ಯಾಕೆ ಅಳ್ತಾ ಇದ್ದಾಳ ಕೇಳ್ಕೊಂಬ. ಅವನು ಕೇಳ್ದ, ಅಮ್ಮ ಯಾಕೆ ಅಳ್ತಾ ಇದ್ದೀರಿ? ಅವಳೆಲ್ಲ ಹೇಳಿದ್ಲು, ನಾ ಹಿಂಗಿಂಗೆ ಬಂದಿದ್ದೇನೆ, ಸೀರೆ ಕಳ್ಕೊಂಡ್ಬಿಟ್ಟಿದ್ದೇನೆ. ಸ್ವಾಮಿಗಳ ಎರಡನೇ ಕ್ಷಣ ಯೋಚನೆನೇ ಮಾಡ್ಲಿಲ್ಲ. ಐದಾರು ನಾಣ್ಯ, ಒಂದೊಂದು ನಾಣ್ಯ ಅಂದ್ರೆ ಈಗಿನ ಹಾಗೆ ಕಬ್ಬಿಣದ್ದಲ್ಲ, ಒಂದೊಂದು ನಾಣ್ಯ ಹತ್ತತ್ತು ಗ್ರಾಮ ತೂಕ್ತಿತ್ತು. ಎಷ್ಟೋ ಸ್ತ್ರೀಯರು ಸೌಭಾಗ್ಯವತಿಯರು ಒಂದು ಎರಡು ಮೂರು ಚಾತುರ್ಮಾಸ್ಯಕ್ಕೆ ಹೋಗೋರು, ಒಳ್ಳೆ ರೇಷ್ಮೆ ಸೀರೆ ಬರ್ತಿತ್ತು ಆ ಒಂದೊಂದು ನಾಣ್ಯ ಕೊಟ್ರೆ. ಅಂತಹ ಒಂದು ನಾಲ್ಕು ನಾಣ್ಯವನ್ನ ಶಿಷ್ಯನ ಕೈಯಲ್ಲಿ ಹಾಕಿದ್ರಂತೆ. ಈ ಹತ್ತು ನಿಮಿಷದೊಳಗೆ ನಾನು ಆ ದಕ್ಷಿಣೆ ಕೊಟ್ಟು ಮುಗಿಸೋದ್ರೊಳಗೆ ನನ್ನ ಕೈಯಲ್ಲಿ ಎರಡು ಸೀರೆ ಬೇಕು, ಬೇಕೇ ಬೇಕು. ಬೇಕು ಅಂದ್ರೆ ಸತ್ಯಧ್ಯಾನ ತೀರ್ಥರ ಬಾಯಲ್ಲಿ ಬಂತು ಅಂದ್ರೆ ಅದು ಆಗೋ ತನಕ ಬಿಡ್ತಿದ್ದಿಲ್ಲ ಸ್ವಾಮಿಗಳು. ಅಂಥವ್ರವರು ಸಿಂಹ ಸ್ವಪ್ನರಾಗಿರುವಂಥವ್ರು. ಹೋಗಿ ಶಿಷ್ಯ ತಗೊಂಬಂದ, ತಗೊಂಬಂದಲೇ ಮುಂದೆ ಮಾತು ತಗೊಂಬಂದ. ಸೀದಾ ಎಲ್ಲಿ ಆ ಹೆಣ್ಮಗಳು ಅಳತಿದ್ಲೋ, ಊಟ ಮಾಡಬೇಕು ಅಂತ ತಲೆ ಬಗ್ಸಿದ್ದಾಳೆ, ಊಟ ಸೇರ್ತಾ ಇಲ್ಲ. ಆ ಕ್ಷಣಕ್ಕೆ ನೋಡ್ತಾಳೆ, ಉಡಿಯಲ್ಲಿ ಆ ಎರಡು ಸೀರೆಯನ್ನ ಒಗದ್ರು, ಮುಂದೆ ಹೋಗ್ಬಿಟ್ರು.
ಸ್ವತಃ ಅವಳ ಮದುವೆಯಲ್ಲೇ ಅಂತಹ ಸೀರೆಯನ್ನು ಅವಳು ಕಂಡಿರಲಿಲ್ಲ. ಅಷ್ಟು ತಾಯಿಯ ಹೃದಯ ಶಿಷ್ಯರ ಮೇಲೆ ಪ್ರೀತಿಯನ್ನ ತೋರಿಸಿದಂಥವ್ರು. ಏ ಯಾರೋ ಬಂದಿದ್ದಾರೆ, ಯಾರೋ ಸೀರೆ ಕಳ್ಕೊಂಡಿದ್ದಾರೆ, ನಮಗೇನ್ ಸಂಬಂಧ ಅಂತ ಅನ್ಲಿಲ್ಲ satyadhyana teertharu. ರಾಮದೇವರ ಅನುಗ್ರಹ ಎಲ್ಲರ ಮೇಲೆ ಆಗಬೇಕು, ಬಂದಿರೋಂಥವ್ರು ಮಠಕ್ಕೆ ಯಾರೂ ಅಸಮಾಧಾನ ಮಾಡಿಕೊಂಡು ಹೋಗಬಾರದು, ಸಂತೋಷದಿಂದ ಹೋಗಬೇಕು, ರಾಮದೇವರಲ್ಲಿ ಭಕ್ತಿಯನ್ನ ಮಾಡಬೇಕು, ಧರ್ಮಶಾಸ್ತ್ರವನ್ನ ತಿಳಿದು ಅನುಸರಣೆ ಮಾಡಬೇಕು ಅನ್ನೋದು ಈ ಕಥೆಯಿಂದ ನಾವು ತಿಳಿಯುವಂಥದ್ದು. ಒಬ್ಬ ಭಕ್ತ ಬಂದಿದ್ದಾನೆ, ಸ್ವಾಮಿ ನನಗೆ ಸಂತಾನ ಆಗಿಲ್ಲ ಅಂತ. ಸಮಯ ಸಮಯ ಉಂಟೆ ಅಂತಂತಾರಲ್ಲ, ಹಂಗೆ ಭಗವಂತ ಅವನ ಭಕ್ತರಾಗಿರುವಂಥವ್ರು ಏನಪ್ಪಾ ಏನು ಅದು ಏನು, ಸ್ವಾಮಿಗಳು ಸ್ನಾನ ಮಾಡೋ ಸಂದರ್ಭದಲ್ಲಿ ಬಂದಿದ್ದಾರೆ, ಕೌಪೀನವನ್ನ ಬಿಚ್ಚಿದ್ರು, ಬೇರೆ ಉಟ್ಕೊಂಡ್ರು, ಆ ಒದ್ದೆ ಕೌಪೀನವನ್ನೇ ಒಗೆದ್ರು, ಹೋಗು ಸಂತಾನ ಆಗ್ತದೆ ಹೋಗು, ಒಳ್ಳೆ ಪುತ್ರ ರತ್ನ ಅವನಿಗೆ ಜನಿಸಿರುವಂಥದ್ದು. ಹೀಗೆ ಅನೇಕ ಮಹಾಮಹಿಮೆಗಳನ್ನ ನಾವು ಅವರ ಇತಿಹಾಸದಲ್ಲಿ ಕಾಣ್ತೀವಿ. satyadhyana teertharu ಶಿಷ್ಯ ಪರಂಪರೆಯನ್ನ ಎಣಿಸೋದು ಅಂತಂದ್ರೆ ಸಮುದ್ರದಲ್ಲಿ ಸಾಗರದಲ್ಲಿ ಹನಿ ಹನಿ ನೀರನ್ನ ಎಣಿಸಿದ ಹಾಗೆ ಒಂದ್ ನಾಲ್ಕು ಹೆಸರನ್ನ ನೋಡೋದಾದ್ರೆ ಪೂರ್ವಾಶ್ರಮದಲ್ಲಿ satyadhyana teertharu ಪೂರ್ವಾಶ್ರಮದಲ್ಲಿ ನಮ್ಮ satyadhyana teertharu ಶಿಷ್ಯರಾಗಿರುವಂಥವ್ರು, ಅಪೂರ್ವವಾಗಿರುವಂತಹ ಜ್ಞಾನವನ್ನ ಪಡೆದಂಥವ್ರು. ಅಷ್ಟೇ ಅಲ್ಲ, ಅದರಲ್ಲೂ ಶುಕಾಚಾರ್ಯರಂತೆ ವಿರಕ್ತಿ, ಹನುಮಂತನಂತೆ ಭಕ್ತಿ, ಜಗತ್ತನ್ನೇ ಬೆಳಗಿಸೋ ಜ್ಞಾನದಿಂದ satyadhyana teertharu ಅಂತ ಪ್ರಖ್ಯಾತರಾದಂಥವ್ರು. ಅಷ್ಟೇ ಅಲ್ಲದೆ ಪಾಂಡ್ರಂಗಿ ಕುಲಾಬ್ಧಿ ಚಂದಿರರಾಗಿರುವಂತಹ ಪಾಂಡ್ರಂಗಿ ಕೃಷ್ಣಾಚಾರ್ಯರು, ಪಾಂಡ್ರಂಗಿ ಜಯಾಚಾರ್ಯರು satyadhyana ತೀರ್ಥರಲ್ಲೇ ಅಧ್ಯಯನವನ್ನು ಮಾಡದಂಥವ್ರು. ಇದರ ಜೊತೆಗೆ ಕುಶಾಗ್ರ ಬುದ್ಧಿಗಳಾದ ಮಳಗಿ ವೇದವ್ಯಾಸಾಚಾರ್ಯರು, ಪ್ರತಿವಾದಿ ಗಜಕಂಠೀರವ ಅಂತ ಅನಿಸ್ಕೊಂಡಿರುವಂತಹ ವರಕೇಡಿ ನರಸಿಂಹಾಚಾರ್ಯರು, ತಪ್ತ ಮುದ್ರಾಧಾರಣೆಯನ್ನ ಸಮರ್ಥವಾಗಿ ಕಾಶಿಯಂತಹ ಕ್ಷೇತ್ರದಲ್ಲಿ ಸಮರ್ಥನೆ ಮಾಡಿದಂಥವರು ಇದೇ ವರಕೇಡಿ ನರಸಿಂಹಾಚಾರ್ಯರು, ಚಿಂಚೋಳಿ ಕೃಷ್ಣಾಚಾರ್ಯರು. ಇಂತಹ ಅನೇಕ ದಿಗ್ಗಜಗಳನ್ನ ತಯಾರು ಮಾಡಿದಂಥವರು satyadhyana teertharu. ಇಷ್ಟೇ ಅಲ್ಲ, ತಾರ್ಕಿಕಾಗ್ರಣಿಗಳಾದ ಬೊಜ್ಜಿ ಶ್ರೀನಿವಾಸಾಚಾರ್ಯರು, ಮೀಮಾಂಸಾ ಚತುರ ಡಂಬಳದ ಅನಂತ ಶಯನಾಚಾರ್ಯರು, ತಪೋಮಯರಾಗಿರುವಂತಹ ಗಂಗೂರ್ ರಾಮಾಚಾರ್ಯರು, ನ್ಯಾಯಶಾಸ್ತ್ರದ ವರಪುತ್ರ ಅಂತ ಅನಿಸ್ಕೊಂಡಿರುವಂತಹ ಯಜ್ಞ ವಿಟ್ಲಾಚಾರ್ಯರು, ಸ್ವಾಮಿಗಳವರ ಪ್ರೀತಿಗೆ ಆಲವಾಲರಾಗಿರುವಂತಹ ಹುಲಗಿ ಹುಚ್ಚಾಚಾರ್ಯರು, ಮಹಾ ಮಹಾ ವಿದ್ವಾಂಸರು ಇವರೆಲ್ಲ. ಸಂಕನೂರು ಗುಂಡಾಚಾರ್ಯರು, ಕಲ್ಲಾಪುರ್ ರಂಗಾಚಾರ್ಯರು, ಕೊರಲಳ್ಳಿ ರಂಗಾಚಾರ್ಯರು, ನ್ಯಾಯಾಮೃತದ ಪರೀಕ್ಷೆಯಲ್ಲಿ ಬಂಗಾರದ ಕಡಗವನ್ನ ಪಡೆದಂತಹ ಪಾಂಡ್ರಂಗಿ ಪಾಂಡ್ರಂಗಾಚಾರ್ಯ, ಗಲಗಲಿ ಪಾಂಡುರಂಗಾಚಾರ್ಯರು. ಇವ್ರ ಕಥೆಯನ್ನ ಹೇಳೋದಾದ್ರೆ ಚಿಕ್ಕ ಹುಡುಗ ಊರಿನಲ್ಲಿ ಹೋದಂತಹ ಸಂದರ್ಭದಲ್ಲಿ, ಇಲ್ಲ ಈ ಹುಡುಗನ್ ನೋಡ್ರಿ, ಈ ಹುಡುಗ ಯಾರೋ ಇಲ್ಲ, ಹಿಂದಿಲ್ಲ ಮುಂದಿಲ್ಲ ಅಂತ ಹೇಳದಂತಹ ಸಂದರ್ಭದಲ್ಲಿ ಆ ಹುಡುಗನನ್ನ ಕರೆದುಕೊಂಡ್ಬಂದು ವಿಶೇಷವಾಗಿ ಪಾಂಡಿತ್ಯವನ್ನ ಕೊಟ್ಟು ಪಂಡಿತರನ್ನಾಗಿ ಮಾಡಿ ನ್ಯಾಯಾಮೃತವನ್ನ ಯಾರು ಪೂರ್ಣವಾಗಿ ಬಾಯಲ್ಲಿ ಹೇಳ್ತಾರೋ ಅವರಿಗೆ ಬಂಗಾರದ ಕಡಗವನ್ನ ಕೊಡ್ತೀನಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು ಸ್ವಾಮಿಗಳು. ಆ ಸಂದರ್ಭದಲ್ಲಿ ಬಂಗಾರದ ಕಡಗವನ್ನ ಹಾಕ್ಸ್ಕೊಂಡಂಥವ್ರು ಇವರು. ಆದರೆ ದೈವವಶಾತ್ ಸ್ವಾಮಿಗಳಿಗೆ ಮಠದಲ್ಲಿದ್ದಾಗ ಇದನ್ನೆಲ್ಲ ಮಾಡಿದ್ರು. ದೈವವಶಾತ್ ಏನೋ ಮುಂದೆ ಸ್ವಾಮಿಗಳ ವಿರುದ್ಧವಾಗಿ ಕೂಟಶ್ಲೋಕಗಳನ್ನ ಮಾಡಿ ಬೈಲಿಕ್ಕೆ ಪ್ರಾರಂಭ ಮಾಡಿದ್ರು ಸತ್ಯಧ್ಯಾನ ತೀರ್ಥರಿಗೆ. ಒಳ್ಳೆ ಸಂಸ್ಕೃತ ಚೆನ್ನಾಗಿ ಶ್ಲೋಕ ಮಾಡ್ಲಿಕ್ಕೆ ಬರ್ತಿತ್ತು, ಕೂಟ ಶ್ಲೋಕಗಳನ್ನ ಮಾಡಿ ಸತ್ಯಧ್ಯಾನ ತೀರ್ಥರಿಗೆ ಬೈಯೋದು. ನೋಡ್ರಿ ಪ್ರಾರಬ್ಧ ಕರ್ಮ ಹೆಂಗಿರ್ತದೆ ಒಬ್ಬೊಬ್ರದು. ಸ್ವಾಮಿಗಳಿಗೂ ಸುದ್ದಿ ಬಂತು, ಸ್ವಾಮಿ ಮತ್ತೆ ನೀವೇ ಹೇಳಿಕೊಟ್ಟು ತಂದೆ ತಾಯಿ ಇಲ್ಲ ಅಂತ ಪಾಲನೆ ಪೋಷಣೆ ಮಾಡಿ ವಿದ್ವಾಂಸನನ್ನಾಗಿ ಮಾಡಿದ್ರೆ ನಿಮ್ ಬಗ್ಗೆನೇ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಸ್ವಾಮಿಗಳು ಏನು ಮಾತಾಡ್ಲಿಲ್ಲ, ಸುಮ್ನಿದ್ರು. ಸ್ವಲ್ಪ ದಿವಸ ಆದ ಮೇಲೆ ತೀರ್ಥವನ್ನ ಕೊಡ್ತಾ ಇದ್ದಾರೆ. ಕೊಡುವಂತಹ ಸಂದರ್ಭದಲ್ಲಿ ಇಷ್ಟೆಲ್ಲಾ ಗುರುಗಳನ್ನ ಬೈದ ಮೇಲೆ ದೇವರು ಸುಮ್ನಿರೋದಿಲ್ಲ. ಗುರುಗಳು ಸುಮ್ನಿದ್ರೂ ಹರೋರುಷ್ಟೇ ಗುರುಸ್ತ್ರಾತ ಗುರೋರುಷ್ಟೇ ನಕಶ್ಚನ ಅಂತ ಹೇಳದ ಹಾಗೆ ಗುರುಗಳು ಸುಮ್ನಿದ್ರು ಭಗವಂತ ಸುಮ್ನಿರೋದಿಲ್ಲ. ಅವರಿಗೆ ಮಹಾರೋಗ ಆಗಿದೆ. ಮುಂದೆ ಅವರು ಪ್ರಾಣವನ್ನು ಬಿಟ್ರು. ಬಿಟ್ಟ ಮೇಲೆ ಈ ಸುದ್ದಿ ಬಂತು, ಸ್ವಾಮಿಗಳು ತೀರ್ಥ ಕೊಡ್ತಾ ಇದ್ದಾರೆ. ಕೊಡುವಂತಹ ಸಂದರ್ಭದಲ್ಲಿ ಯಾರೋ ಒಬ್ಬ ಒಂದು ಶಿಷ್ಯ ಹೇಳ್ದ, ಗಲಗಲಿ ಪಾಂಡುರಂಗಾಚಾರ ಹೋದ್ರು ಅಂತ ಹೇಳಿದ ಕೂಡಲೇ ಕೈಯಲ್ಲಿರುವಂತಹ ಗಿಂಡಿಯನ್ನ ಅಲ್ಲೇ ಬಿಟ್ಟು ಹತ್ತು ನಿಮಿಷ ಹೋಗಿ ರಾಮದೇವರು ಮುಂದೆ ಕುತ್ಕೊಂಡ್ರು. ಸುಮ್ಮನೆ ಕುತ್ಕೊಂಡ್ಬಿಟ್ರು, ಏನೇನು ಮಾತಾಡ್ಲಿಲ್ಲ. ಶಿಷ್ಯರಿಗೆಲ್ಲ ಆಶ್ಚರ್ಯ, ಸ್ವಾಮಿ ನಿಮ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಶ್ಲೋಕ ಮಾಡಿ ಬೈದು ಅಂದು ಅಪಪ್ರಚಾರ ಮಾಡಿರುವಂತಹ ವ್ಯಕ್ತಿ ಹೋದ್ರೆ ನೀವ್ಯಾಕೆ ಇಷ್ಟು ದುಃಖ ಪಡ್ತಾ ಇದ್ದೀರಿ? ಆಗ ಸ್ವಾಮಿಗಳು ಹೇಳಿರುವಂತಹ ಮಾತು ಬಂಗಾರ ಅಕ್ಷರದಲ್ಲಿ ಬರೆದಿಟ್ಕೊಳ್ಳಬೇಕು. ನನ್ ಬೈದ್ರೆ ಅಡ್ಡಿ ಇಲ್ಲೋ ಬೈಲಿ, ದೇವ್ರನಂತೂ ಬೈತಿರ್ಲಿಲ್ಲ. ನ್ಯಾಯಾಮೃತದಂತಹ ಗ್ರಂಥ ಎಲ್ಲ ಕಡೆ ಓಡಾಡ್ತಿತ್ತು, ಗ್ರಂಥ ಪುಸ್ತಕದಲ್ಲಿರೋದಲ್ಲ, ತಲೆಯಲ್ಲಿ ಮಸ್ತಕದಲ್ಲಿತ್ತು. ಅಂತಹ ಒಳ್ಳೆ ಪಂಡಿತ ಹೋದ್ನಲ್ಲಿ ಇವತ್ತು ಅಂತ ಹೇಳಿ ದುಃಖ ಆಗ್ತಾ ಇದೆ. ಅಂದ್ರೆ ಎಷ್ಟು ತಮ್ಮನ್ನ ಬೈದ್ರೂ ಅಡ್ಡಿ ಇಲ್ಲ, ಜ್ಞಾನ ಹಂಗಂತ ಹೇಳಿ ಬೈಬೇಕು ಅಂತಲ್ಲ, ಅಂದ್ರೆ ಅಷ್ಟು ಅವರಲ್ಲಿ ಜ್ಞಾನಕ್ಕೆ ಪ್ರಾಧಾನ್ಯತೆ ಇದೇ. ಇದಕ್ಕೆ ವಿರುದ್ಧವಾಗಿ ತಮ್ಮ ಪೂರ್ವಾಶ್ರಮದ ಪುತ್ರಿ ಹೋದಂತಹ ಸಂದರ್ಭದಲ್ಲಿ ಸುದ್ದಿ ಬರ್ತದೆ. ಅದು ಒಂದು ಘಟನೆಯನ್ನ ಹೇಳಲೇಬೇಕು. ಪಾಠ ಹೇಳ್ತಾ ಇದ್ದಾರೆ, ಸುದ್ದಿ ಬಂತು, ಯಾರಿಗೂ ಹೇಳೋ ಧೈರ್ಯ ಇಲ್ಲ. ದಿವಾನ್ರು ಹೆಂಗೋ ಮಾಡಿ ಹೇಳಿದ್ರು, ಸ್ವಾಮಿ ಮತ್ ಹಿಂಗಾಗಿದೆ.
ತಮ್ಮ ಪೂರ್ವಾಶ್ರಮದ ಪುತ್ರಿಯವರು ಹೋಗಿದ್ದಾರೆ ಅಂತ ಹೇಳಿದ್ರೆ ಸ್ವಾಮಿಗಳೇನ್ ಹೇಳ್ಬೇಕು? ಯಾರೋ ಎಲ್ಲೋ ಸತ್ರ ನಮಗೇನ್ ಸಂಬಂಧ, ನಡಿಲಿ ಪಾಠ. ತಮ್ಮ ಪೂರ್ವಾಶ್ರಮದ ಪುತ್ರಿ ಸತ್ರೆ ಅವ್ರು ಯಾವುದಕ್ಕೂ ಸಂಬಂಧ ಅನ್ಕೊಳ್ಳಿಲ್ಲ. ಆದ್ರೆ ಒಬ್ಬ ಪಂಡಿತ ಹೋದಂತಹ ಸಂದರ್ಭದಲ್ಲಿ ಅಷ್ಟು ಅವರಿಗೆ ದುಃಖ ಆಗಿರುವಂಥದ್ದು. ಹೀಗೆ ನ್ಯಾಯಾಮೃತದ ಪರೀಕ್ಷೆಯಲ್ಲಿ ಬಂಗಾರದ ಕಡಗವನ್ನು ಪಡೆದಂತಹ ಪಾಂಡ್ರಂಗಿ ಕೃಷ್ಣ ಗಲಗಲಿ ಪಾಂಡುರಂಗಾಚಾರ್ಯರು, ಸತ್ಯಜ್ಞಾನ ತೀರ್ಥರ ಪೂರ್ವಾಶ್ರಮದ ಪುತ್ರರಾದ ಕಿನ್ನಾಳು ಹನುಮಂತಾಚಾರ್ಯರು, ನಾರಾಯಣಾಚಾರ್ಯರು ಹೊಸಳ್ಳಿ, ಬೆಳಗುಂದಿ ಪದ್ಮನಾಭಾಚಾರ್ಯರು, ಕುಂಬಿಣೀಪುರ ಸುಬ್ರಹ್ಮಣ್ಯಾಚಾರ್ಯರು, ಗಲಗಲಿ ಕೂರ್ಮಾಚಾರ್ಯರು, ನೂರ ಎಂಟು ಕೊಡ ಸ್ನಾನ ಮಾಡುವಂತಹ ಹುಬ್ಬಳ್ಳಿ ಜನಗಳಿಗೆಲ್ಲ ಭಾರಿ ಪರಿಚಿತರಾಗಿರುವಂತಹ ಪಂಡ್ರಿನಾಥಾಚಾರ್ಯರ ತಂದೆಯಾಗಿರುವಂಥವ್ರು ಗಲಗಲಿ ಕೂರ್ಮಾಚಾರ್ಯರು, ಕವಿ ಭಟ್ಟಾರಕ ಅಂತ ಅನ್ಸ್ಕೊಂಡಿರುವಂತಹ ಗಲಗಲಿ ರಾಮಾಚಾರ್ಯರು, ಗಲಗಲಿ ವೆಂಕಟರಮಣಾಚಾರ್ಯರು, ಪಾಂಗ್ರಿ ಕೃಷ್ಣಾಚಾರ್ಯರು, ಅಗ್ನಿಹೋತ್ರಿ ಹನುಮಂತಾಚಾರ್ಯರು, ಗಲಗಲಿ ಮಧ್ವಾಚಾರ್ಯರು, ಒಬ್ರ ಇಬ್ರ ನೂರಾರು ಜನ ವಿದ್ವಾಂಸರನ್ನ ತಯಾರು ಮಾಡಿದಂಥವ್ರು. ಗಲಗಲಿ ರಾಮಾಚಾರ್ಯರು ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಂತಹ ಮಹಾವಿದ್ವಾಂಸರು ಸಂಸ್ಕೃತ ವಿಭಾಗದಲ್ಲಿ. ತ್ವಂಚಾಪಲಂ ಸಪದಿ ಮುಂಚಾತು ನಾಕು ಪಥ ಸಂಚಾರ ಕರ್ಮಣಿ ಸಖೇ. ಎಷ್ಟು ಸುಂದರವಾಗಿ ಅವರು ಪದ್ಯವನ್ನ ಮಾಡೋರು ಅಂದ್ರೆ, ಸ್ವಾಮಿಗಳವರು ಒಂದು ಸಾರಿ ಹಿಂಗೆ ಗೋಪಿಚಂದನ ತೇಯೋದ್ರೊಳಗೆ ಒಂದು ಶ್ಲೋಕ ತಯಾರಾಗ್ತಿತ್ತು. ಅಷ್ಟು ಅವರ ಮೇಲೆ ಪ್ರೀತಿ ಸತ್ಯಜ್ಞಾನ ಆ ಗಲಗಲಿ ಆ ರಾಮಾಚಾರ್ಯರ ಮೇಲೆ. ಇಷ್ಟಲ್ಲದೆ ಕಟ್ಟೆ ಶ್ರೀನಿವಾಸ ಗುರುರಾಜಾಚಾರ್ಯರು, ವೀರಚೋಳಪುರ ಕೃಷ್ಣಾಚಾರ್ಯರು, ದ್ವೈಪಾನಾಚಾರ್ಯರು, ದ್ವೈಪಾನ ಶ್ರೀನಿವಾಸಾಚಾರ್ಯರು, ಉಡುಪಿ ಶ್ರೀನಿವಾಸಾಚಾರ್ಯರು, ಆಮೇಲೆ ಇನ್ನ ಕೃಷ್ಣಾಚಾರ್ಯರು, ಪುರಾಣದಲ್ಲಿ ಪ್ರಖ್ಯಾತರಾಗಿರುವಂತಹ ಆದ್ಯ ತಾತಾಚಾರ್ಯರು, ಉಮರ್ಜಿ ಶ್ರೀನಿವಾಸಾಚಾರ್ಯರು, ನೆಲ್ಲೂರು ಕೃಷ್ಣಾಚಾರ್ಯರು, ಮಾಲಕ್ ಮಾರ್ಕಾಪುರ ಶ್ರೀನಿವಾಸಾಚಾರ್ಯರು, ಮಾರ್ಕಾಪುರ ಪದ್ಮನಾಭಾಚಾರ್ಯರು, ಪಾಲ್ಕೊಂಡ ನರಸಿಂಹಾಚಾರ್ಯರು, ಅನೇಕ ಜನ ಶಿಷ್ಯರನ್ನ ತಯಾರು ಮಾಡಿದಂತಹವರು ನಮ್ಮ satyadhyana teertharu. ಒಬ್ಬೊಬ್ರು ಒಬ್ಬೊಬ್ರು ಮರಿ satyadhyana teertharu ಅನ್ಬೇಕು. ಆ ರೀತಿಯಾಗಿ ವಿಶೇಷವಾಗಿ ಅವರನ್ನೆಲ್ಲರನ್ನ ತಯಾರು ಮಾಡಿ ಅಭಿನವ ಆನಂದ ತೀರ್ಥರು ಅಂತ ಅವರನ್ನ ಕರೀತಾರೆ. ಇದನ್ನು ಕೊಟ್ಟವ್ರು ಯಾರು? ಬೇರೆ ಯಾರೋ ಅಲ್ಲ. ಇವರ ಹತ್ರ ಬಂದು ಅನೇಕ ಸಾರಿ ಸೋತು ಎಷ್ಟೋ ಸಾರಿ ಸ್ವಾಮಿಗಳವರು ಪೂಜಾ ಮಾಡೋ ಸಂದರ್ಭದಲ್ಲಿ ಬಂದಿದ್ದಾರೆ ಅನಂತಕೃಷ್ಣ ಶಾಸ್ತ್ರಿಗಳು. ಆ ಸಂದರ್ಭದಲ್ಲಿ ಮಂಗಳಾರತಿ ಮಾಡೋದನ್ನ ಬಿಟ್ಟು ಹಿಂದ್ಗಡೆ ತಿರುಗಿ ಕೇಳಿ ಪ್ರಶ್ನೆಯನ್ನೇನಾದ್ರೂ ಇದ್ರೆ ಅಷ್ಟು ಅವರಿಗೆ ಸಿದ್ಧಾಂತದ ದೀಕ್ಷೆಯನ್ನ ನಾವು ಕಾಣ್ತಾ ಇದ್ದೀವಿ. ಒಂದ್ಸಾರಿ ಆ ಮಧ್ವ ಮಧ್ವನೋಮಿ ಸಂದರ್ಭ, ಎಲ್ಲರೂ ಕರೆದಿದ್ದಾರೆ, ಹೋಗಿದ್ದಾರೆ, ಅಲ್ಲಿ ಉಪನ್ಯಾಸವನ್ನು ಮಾಡಬೇಕಲ್ಲ, ನಾನು ಬರ್ತೀನಿ ಅಂದ್ರಂತೆ. ಬಂದಂತಹ ಸಂದರ್ಭದಲ್ಲಿ ಮಧ್ವ ಮಧ್ವಾಚಾರ್ಯರ ಬಗ್ಗೆ ಹೇಳಬೇಕು. ಮಧ್ವನೋಮಿ satyadhyana teertharu ಅವ್ರ ಹಿಂಗೆ ಅವ್ರ ಹಂಗೆ ಅವ್ರ ಹಿಂಗು ಆಕೆ ಮಾಡ್ತಾ ಮಾಡ್ತಾರೆ, ಅವ್ರ ಜ್ಞಾನ ಹಿಂಗಿದೆ ಎಲ್ಲವನ್ನ ಹೇಳಿದ್ರಂತೆ. ಪಕ್ಕದಲ್ಲಿರುವಂತಹ ವಿದ್ವಾಂಸರು ಹೇಳಿದ್ರಂತೆ, ಇಲ್ಲ ಮತ್ತಿದು ಮಧ್ವನೋಮಿ, ಮಧ್ವಾಚಾರ ಬಗ್ಗೆ ಮಾತಾಡಬೇಕಾಗಿತ್ತು. ಆಗ ಅವ್ರು ಹೇಳಿದ್ರಂತೆ, ನನಗೇನು ಹುಚ್ಚಲ್ಲ, ಇವರು ಅಭಿನವ ಆನಂದ ತೀರ್ಥರು ಅಂತ ನನಗೆ ಪೂರ್ಣ ನಂಬಿಕೆ ಇದೆ. ಆ ದೃಷ್ಟಿಯಿಂದನೇ ಇವರು ಹೆಸರು ಹೇಳಿರುವಂಥದ್ದು, ಅದಕ್ಕೆ ಇವರ ಬಗ್ಗೆ ನಾ ಹೇಳ್ತಾ ಇರುವಂಥದ್ದು. ಇವರು ಅಭಿನವ ಆನಂದ ತೀರ್ಥರು, ಅನಂತ ಕೃಷ್ಣ ಶಾಸ್ತ್ರಿಗಳು ಹೇಳಿರುವಂತಹ ಮಾತಿದು. ಹೀಗೆ ವರ್ಷಾನುಗಟ್ಟಲೆ ಬೇರೆ ವಿದ್ವಾಂಸರ ಬಳಿ ನೆಲೆಸಿ ಅಧ್ಯಯನ ಮಾಡುವುದರಿಂದ ಸಂಪಾದಿಸುವಂತಹ ಜ್ಞಾನ ಭಾಗವನ್ನ ಮಾಸಾರ್ಧದಲ್ಲಿ ಅನಾಯಾಸವಾಗಿ ತಂದುಕೊಡುವಂತಹ ಅತ್ಯದ್ಭುತವಾದ ಪಾಠ ಪ್ರವಚನದ ದೀಕ್ಷೆ ನಮ್ಮ ಸತ್ಯಧ್ಯಾನ ತೀರ್ಥರದು. ಹೀಗೆ ಸತ್ಯಧ್ಯಾನ ತೀರ್ಥರ ಮಹಿಮೆ ಬಹಳ ವಿಸ್ತಾರವಾಗಿರುವಂಥದ್ದು. ಅವರ ಆರಾಧನಾ ನಿಮಿತ್ತ ಆಗಿರೋದ್ರಿಂದ ಒಂದೆರಡು ಮಾತನ್ನ ನಾವು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಪಂಢರಪುರವೇ ಇವರ ನಿವಾಸ, ಪಂಡಿತ ಮಂಡಲಿ ಇವರಿಗೆ ದಾಸ. ಎಷ್ಟು ಅವರ ಒಂದು ವೈಶಿಷ್ಟ್ಯತೆ ಅಂದ್ರೆ, ಪಂಢರಾಪುರದಲ್ಲಿ ಅವರು ವೃಂದಾವನವನ್ನ ಪ್ರವೇಶ ಮಾಡಿರುವಂಥದ್ದು. ಅದಕ್ಕೆ ಹೇಳ್ತಾರೆ, ಪಂಢರಪುರವೇ ಇವರ ನಿವಾಸ, ಪಂಡಿತ ಮಂಡಲಿ ಇವರಿಗೆ ದಾಸ, ಖಂಡಿತ ಹುಟ್ಟೋಂಗಿಲ್ಲ ಇಂಥ ಗಂಡುಗಲಿ ಇನ್ಮುಂದೆ ಶಪಥ. ಇಂತಹ ಅತ್ಯದ್ಭುತವಾದ ಮಹಾಜ್ಞಾನಿಗಳು ಸತ್ಯಧ್ಯಾನ ತೀರ್ಥರು. ಅಂತಹ ಸತ್ಯಧ್ಯಾನ ತೀರ್ಥರ ಅಂತರ್ಯಾಮಿಯಾಗಿರುವಂತಹ ಮಧ್ವಾಚಾರ್ಯರು, ಅವರಲ್ಲಿ ಕೂತಿರುವಂತಹ ವೇದವ್ಯಾಸ ಮೂರ್ತಿ ವಿಶೇಷವಾಗಿ ನಮ್ಮೆಲ್ಲರನ್ನ ಅನುಗ್ರಹಿಸಲಿ.